ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಗುರುವಾರದ ಲಕ್ಷ್ಮೀ ಪೂಜೆ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ನಾನು ಇಲ್ಲಿ ಟೇಬಲ್ ಮೇಲೆ ಪೂಜೆ ಮಾಡ್ತಾ ಇದ್ದೇನೆ. ನೀವು ಯಾವುದೇ ಜಾಗದಲ್ಲಿ ಪೂಜೆ ಮಾಡಿದರೆ ಆ ಜಾಗ ಚೆನ್ನಾಗಿ ಒರೆಸಿ ತಗೊಳ್ಬೇಕಾಗುತ್ತೆ. ಇಲ್ಲಿ ನಾನು ಟೇಬಲ್ ಒರೆಸಿ ಅದರ ಮೇಲೆ ಒಂದು ಬಟ್ಟೆ ಹಾಕಿದ್ದೇನೆ. ಅದರ ಮೇಲೆ ಒಂದು ಸಣ್ಣ ಮಣೆ ಇಟ್ಟಿದ್ದೇನೆ. ಮಣೆ ಮೇಲೆ ಒಂದು ರಂಗೋಲಿ ಹಾಕಿ ಈ ರೀತಿ ಒಂದು ಬಟ್ಟೆ ಹಾಕಿದ್ದೇನೆ. ಬಟ್ಟೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿದ್ದೇನೆ. ಅದರ ಮೇಲೆ ಒಂದು ಸ್ವಸ್ತಿಕ್ ಮಾಡ್ತಾ ಇದ್ದೇನೆ. ಸ್ವಸ್ತಿಕ್ ಮಾಡಿದ ನಂತರ ಅದರಲ್ಲಿ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಕ್ತಾ ಇದ್ದೇನೆ. ಈಗ ನೀರು ತುಂಬಿರುವ ಬಿಂದಿಗೆ ಇಡ್ತಾ ಇದ್ದೇನೆ. ಈಗ ತುಂಬಿಟ್ಟಿರುವ ಬಿಂದಿಗೆ ಮೇಲೆ ಕುಂಕುಮದಿಂದ ಸ್ವಸ್ತಿಕ್ ಮಾಡ್ತಾ ಇದ್ದೇನೆ. ಸ್ವಸ್ತಿಕ್ ಮಾಡಿದ ನಂತರ ಒಂದು ಅರಿಶಿನದ್ದು ಲೈನು, ಒಂದು ಕುಂಕುಮದ ಲೈನು ಈ ರೀತಿ ಬಿಂದಿಗೆ ಸುತ್ತ ಹಚ್ಚಬೇಕಾಗುತ್ತೆ. ಈ ರೀತಿ ನೀವು ಕುಂಕುಮದ್ದು ಮತ್ತು ಅರಿಶಿನದ್ದು ಲೈನ್ ಹಾಕಿಲ್ಲ ಅಂದರೂ ಕೂಡ ಒಂದು ಸ್ವಸ್ತಿಕ್ ಆದರೂ ತೆಗೆದುಕೊಳ್ಳಿ. ಈಗ ಬಿಂದಿಗೆಯಲ್ಲಿ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಸ್ವಲ್ಪ ಗರಿಕೆ, ತುಳಸಿ, 1 ರೂಪಾಯಿ ಕಾಯಿನು ಮತ್ತು ಒಂದು ಅಡಿಕೆ ಬೆಟ್ಟ ಹಾಕ್ತಾ ಇದ್ದೇನೆ. ಈ ಪೂಜೆಗೆ ಇದೆಲ್ಲ ಅವಶ್ಯಕತೆವಾಗಿ ಹಾಕಲೇಬೇಕಾಗುತ್ತೆ. ಈಗ 5 ಥರದ ಹಣ್ಣಿನ ಎಲೆ ಹಾಕ್ತಾ ಇದ್ದೇನೆ. ನಿಮ್ಮ ಕಡೆ ಹಣ್ಣಿನ ಎಲೆ ಸಿಕ್ಕಿಲ್ಲ ಅಂದರೆ 5 ಥರದ ಹೂವಿನ ಎಲೆ ಕೂಡ ಹಾಕ್ಬೋದು ಈ ರೀತಿ. ನಾನು ಈ ರೀತಿ ಜುಬ್ರ ಇರುವ ತೆಂಗಿನಕಾಯಿ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ, ಅಕ್ಕಿ ಕಾಳು ಹಚ್ತಾ ಇದ್ದೇನೆ. ಹಚ್ಚಿ ಆದ ನಂತರ ಈ ರೀತಿ ಲಕ್ಷ್ಮಿ ಮುಕುಟ್ ಕಟ್ಟಿ ಇಡ್ತಾ ಇದ್ದೇನೆ. ಮುಕುಟ್ ಇದ್ದರೆ ಕಟ್ಟಿ, ಇಲ್ಲ ಅಂದರೆ ಹಾಗೆ ಕೂಡ ಇಡ್ಬೋದು. ಇಲ್ಲಿ ಮುಂಬೈಯಲ್ಲಿ ಲಕ್ಷ್ಮೀ ಪೂಜೆಗಂತ ಈ ರೀತಿ ಬಟ್ಟೆ ಸಿಗುತ್ತದೆ. ಅದನ್ನು ಈ ರೀತಿ ಉಡಿಸ್ತಾ ಇದ್ದೇನೆ. ಈಗ ಲಕ್ಷ್ಮೀ ಫೋಟೋ ಇಟ್ಟು ಪಲ್ಲು ಹಾಕ್ತಾ ಇದ್ದೇನೆ. ಇದಕ್ಕೆ ಪಲ್ಲು ಅಂತ ಹೇಳ್ತಾರೆ. ಪಲ್ಲು ಅಂದರೆ ಸೀರೆ ಸೆರಗು. ಈಗ ಲಕ್ಷ್ಮಿಗೆ ತಾಳಿ ಮತ್ತು ಚಪ್ಪಲರ ಹಾಕ್ತಾ ಇದ್ದೇನೆ. ಹೂವು ಈ ರೀತಿ ಕಟ್ಟಿರುತ್ತಾರೆ, ಅದಕ್ಕೆ ವೇಣಿ ಅಂತ ಹೇಳ್ತಾರೆ, ಅದನ್ನು ಹಾಕ್ತಾ ಇದ್ದೇನೆ. ಎಲ್ಲ ದೀಪದಲ್ಲಿ ಬತ್ತಿ ಹಾಕಿ ಇಟ್ಟಿದ್ದೆ. ಈಗ ದೀಪ ಇಡುತ್ತೇನೆ. ಈಗ ಕಳಸ ತುಂಬ್ತಾ ಇದ್ದೇನೆ. ಇಲ್ಲಿ ಮುಂಬೈಯಲ್ಲಿ ಯಾರೂ ಈ ರೀತಿ ಕಳಸ ಇಡುವುದಿಲ್ಲ. ಆದರೆ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಯಾವುದೇ ಪೂಜೆ ಮಾಡಿದರೂ ಈ ರೀತಿ ಕಳಸ ತುಂಬುತ್ತಾರೆ. ಅದಕ್ಕಾಗಿ ನಾನು ಕೂಡ ಇಡುತ್ತೇನೆ. ಕಳಸ ತುಂಬಿದ ನಂತರ ಇದನ್ನು ಇಡುತ್ತೇನೆ. ಇದಕ್ಕೆ ಮುತ್ತಿನ ತೆನೆ ಅಂತ ಹೇಳ್ತಾರೆ. ಕಳಸ ತುಂಬಿದ ನಂತರ ಒಂದು ಪ್ಲೇಟಲ್ಲಿ 5 ಥರದ ಹಣ್ಣಿಟ್ಟಿದ್ದೇನೆ. 2 ಎಲೆ, 1 ಅಡಿಕೆ, 5 ರೂಪಾಯಿ ಕಾಯಿನು ಇಟ್ಟಿದ್ದೇನೆ. ಮತ್ತು ಒಂದು ಪ್ಲೇಟಲ್ಲಿ ಬಂಗಾರದ್ದು ಗಣಪತಿ ಪೆಂಡೆಂಟ್ ಇಟ್ಟಿದ್ದೇನೆ. ಈಗ ಪೂಜೆಯಲ್ಲಿ ಇಡುವಂಥ ಸಾಮಾನು ಎಲ್ಲ ಆಯಿತು. ನಮ್ಮ ಹತ್ರ 2 ಆರ್ಟಿಫಿಷಿಯಲ್ ಕಮಲ್ ಇತ್ತು. 2 ಕಮಲ್ ಥರನೇ ಪುಟ್ಟಿ ಇತ್ತು, ಅದರಲ್ಲಿ ಇಡ್ತಾ ಇದ್ದೇನೆ. ಒಂದು ಗ್ಲಾಸಲ್ಲಿ ನೀರು ತುಂಬಿ ಈ ರೀತಿ ಸ್ವಲ್ಪ ಹೂವು ಹಾಕಿ ಇಟ್ಟಿದ್ದೇನೆ. ಈ ಲಕ್ಷ್ಮೀ ಪೂಜೆಗೆ ಜಾಸ್ತಿ ಏನು ಆಡಂಬರ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮಾಡಿ ಕೂಡ ಫಲ ಪಡೆದುಕೊಳ್ಳಬಹುದು. ಎಲ್ಲ ರೆಡಿಯಾದ ನಂತರ ಸ್ವಲ್ಪ ಈ ರೀತಿ ನೀರು ಚಿಮುಕಿಸಿ ದೀಪದಲ್ಲಿ ಎಣ್ಣೆ ಹಾಕಿ ದೀಪ ಹಚ್ತಾ ಇದ್ದೇನೆ. ಈ ಲಕ್ಷ್ಮೀ ಪೂಜೆಗೆ ಈ ಥರ ಯಂತ್ರ ಇದ್ದದ್ದು ಲಕ್ಷ್ಮೀ ಫೋಟೋ ಇಡಬೇಕಾಗುತ್ತೆ.
ಈಗ ಲಕ್ಷ್ಮಿಗೆ ಇವತ್ತಿ, ಕುಂಕುಮ, ಅರಿಶಿನ ಎಲ್ಲ ಹಚ್ತಾ ಇದ್ದೇನೆ. ಇದೇ ರೀತಿ ದೀಪಕ್ಕೆ ಮತ್ತು 5 ಥರದ ಹಣ್ಣಿಗೆ ಕೂಡ ಹಚ್ಚುತ್ತೇನೆ. ಇಲ್ಲಿ ನಾನು ಬಂಗಾರದ್ದು ಗಣಪತಿ ಪೆಂಡೆಂಟ್ ಇಟ್ಟಿದ್ದೇನೆ. ನೀವು ಬೇಕಂದರೆ ಒಂದು ಅಡಿಕೆ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಇಲ್ಲಿ ಗಣಪತಿ ಕೂಡ ಇವತ್ತಿ ಮತ್ತು ಕುಂಕುಮ ಹಚ್ತಾ ಇದ್ದೇನೆ. ಅಡಿಕೆ, ಎಲೆ ಮತ್ತು 5 ರೂಪಾಯಿ ಕಾಯಿನು ದೇವಿ ಮುಂದ್ಗಡೆ ಇಡ್ತಾ ಇದ್ದೇನೆ. ನಮ್ಮ ಹತ್ರ ಒಂದು ಬೆಳ್ಳಿ ಲಕ್ಷ್ಮಿ ಕಾಯಿನ್ ಇತ್ತು, ಅದನ್ನು ಕೂಡ ಇಟ್ಟಿದ್ದೇನೆ. ಕಳಸಕ್ಕೆ ಕೂಡ ಇದೇ ರೀತಿ ಅರಿಶಿನ ಕುಂಕುಮ ಹಚ್ಚಬೇಕಂತ ನಮ್ಮ ಅತ್ತೆಯವರು ಹೇಳ್ತಿದ್ರು. ಅದೇ ರೀತಿ ಮೊದಲಿಂದನೂ ಹಚ್ತಾ ಬಂದಿದ್ದೇನೆ. ಈಗ ಗಣಪತಿಗೆ ಗರಿಕೆ ಮತ್ತು ಹೂವು ಏರಿಸ್ತಾ ಇದ್ದೇನೆ. ಈಗ ಹೂವಿಗೆ ಕುಂಕುಮ ಹಚ್ಚಿ ದೀಪಕ್ಕೆ ಇಡ್ತಾ ಇದ್ದೇನೆ. ನಾನು ಇಲ್ಲಿ ಲಕ್ಷ್ಮಿ ಫೋಟೋಗೆ ಸಣ್ಣದು ಹೂವಿನ ಹಾರ ಹಾಕಿದ್ದೇನೆ. ಬೇಕಂದರೆ ಒಂದು ಹೂವು ಕೂಡ ಏರಿಸ್ಬೋದು. ಹೂವು ನಮ್ಮ ಮನೆಯವರು ಜಾಸ್ತಿ ತೊಗೊಂಡು ಬಂದಿದ್ದರು, ಅದಕ್ಕಾಗಿ ಚೆನ್ನಾಗಿ ಕಾಣಲಿ ಅಂತ ಎಲ್ಲ ಕಡೆ ಒಂದೊಂದು ಇಡ್ತಾ ಇದ್ದೇನೆ. ಈಗ ಅಗರಬತ್ತಿ ಹಚ್ಚಿ ಬೆಳಗ್ತಾ ಇದ್ದೇನೆ. ನನಗೆ ಕೂಡ ಮುಂಬೈಯಲ್ಲಿ ಮದುವೆಯಾಗಿ ಬಂದ ನಂತರ ಎಲ್ಲರೂ ಹೇಳ್ತಿದ್ರು, ಆದರೆ ಒಂದೆರಡು ಮೂರು ವರ್ಷ ಮಾಡಿರಲಿಲ್ಲ. ಮತ್ತೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಪೂಜೆ ಮಾಡಿದ ನಂತರ ವರ್ಷಕ್ಕಿಂತ ವರ್ಷ ತುಂಬಾ ಒಳ್ಳೆಯದಾಗಿದೆ. ಬೇಕಂದರೆ ನೀವು ಕೂಡ 2 ಗುರುವಾರ ಮಾಡಿ ನೋಡಿ. ಗುರುವಾರ ಲಕ್ಷ್ಮೀ ಪೂಜೆಗೆ ಹಾಲು ಮತ್ತು ಸಕ್ಕರೆ ನೈವೇದ್ಯಕ್ಕೆ ನೆನಪು ಮಾಡಿ ಇಟ್ಟುಕೊಳ್ಳಿ, ಯಾಕಂದರೆ ಬುಕ್ಕದಲ್ಲಿ ಕೂಡ ಬರೆದಿದ್ದಾರೆ. ಈಗ ಒಂದು ಧೂಪತ್ತಿ ಹಚ್ಚಿ ಇಡ್ತಾ ಇದ್ದೇನೆ. ಈಗ ಲಕ್ಷ್ಮಿಗೆ ಆರತಿ ಮಾಡಲಿಕ್ಕೆ ತುಪ್ಪ ಹಾಕಿ ದೀಪ ಹಚ್ಚುತ್ತೇನೆ. ಪ್ಲೇಟಲ್ಲಿ ಸ್ವಲ್ಪ ಕರ್ಪೂರ ಹಾಕಿ ಹೂವು ಇಟ್ಟು ಆರತಿ ಮಾಡುತ್ತೇನೆ. ಆರತಿ ಮಾಡಿ ಆಯಿತು. ನೀವು ಕೂಡ ಆರತಿ ತಗೊಂಡು ಆಶೀರ್ವಾದ ಪಡೆದುಕೊಳ್ಳಿ. ಈಗ ದೇವಿಗೆ ಕಳಸ ಬೆಳಗ್ತಾ ಇದ್ದೇನೆ. ಪೂಜೆ ಮಾಡೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತ ದೇವಿಗೆ ಹೇಳಿದ್ದೇನೆ. ಈಗ ಗುರುವಾರ ಲಕ್ಷ್ಮೀ ವ್ರತ ಕತೆ ಓದ್ತಾ ಇದ್ದೇನೆ. ಪುಸ್ತಕ ತೆಗೆದ ನಂತರ ಈ ರೀತಿ ಲಕ್ಷ್ಮೀ ಫೋಟೋ ಮತ್ತು ಯಂತ್ರ ಇರುತ್ತೆ. ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕಂತ ಹೇಳ್ತಾರೆ. ಈಗ ನಾನು ಇಲ್ಲಿ 5-6 ಪೇಜ್ ತೆಗೆದು ಓದ್ತಾ ಇದ್ದೇನೆ. ಸ್ಟಾರ್ಟಿಂಗ್ ಪೇಜಲ್ಲಿ ಲಕ್ಷ್ಮೀ ಪೂಜೆ ಹೇಗೆ ಮಾಡಬೇಕಂತ ತಿಳಿಸಿಕೊಟ್ಟಿದ್ದಾರೆ. ಈಗ ನಾನು ಗುರುವಾರ ಲಕ್ಷ್ಮೀ ವ್ರತ ಕತೆ ಓದ್ತಾ ಇದ್ದೇನೆ.
ಈಗ ಕತೆ ಓದಿ ಮುಗೀತು. ನಮಸ್ಕಾರ ಮಾಡಿ ಬುಕ್ಕ ದೇವಿ ಹತ್ರ ಇಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪೂಜೆ ಮಾಡೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ತಿದ್ದಿಕೊಳ್ಳುತ್ತೇನೆ. ಧನ್ಯವಾದಗಳು.